ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೀರ್ತಿಶ್ ಪೂಜಾರಿ ಕೋಟ. ಎಲ್ರಿಗೂ ತಿಳಿದಿರುವಂತೆ ಮೊನ್ನೆ ದಿನ ರಾಯರ ಬೃಂದಾವನದಲ್ಲಿ ನನ್ನ ಪ್ರಥಮ ವ್ಲಾಗ್ ವಿಡಿಯೋವನ್ನ ಪ್ರಾರಂಭಿಸಿದ್ದೇನೆ. ಇವತ್ತು ನನ್ನ ದ್ವಿತೀಯ ವ್ಲಾಗ್ ವಿಡಿಯೋ. ಕೆಲವರಿಗೆಲ್ಲ ಗೊತ್ತಿರಬಹುದು, ಮಾಬುಕ್ಕಳ ಹಂಗಾರಕಟ್ಟೆಯಲ್ಲಿ ಗಿರ್ಜಕ್ಕನ ಊಟದ ಹೋಟೆಲ್ ಅಂತ ಇದೆ. ಆ ಹೋಟ್ಲಿಗೆ ಹೆಸರೇ ಗಿರ್ಜಕ್ಕನ ಹೋಟೆಲ್ ಅಂತ ಹೇಳಿ.
ಮೀನ್ ರೇಟ್ ಕೇಂದ್ರ ಸಾಕು,
ಇದೇ ಗಿರ್ಜಕ್ಕನ ಮನೆ ನೋಡಿ. ಈ ಹಂಚಿನ ಮನೆ ಇದೆಯಲ್ಲ, ಇದು ಅವ್ರ ಮನೆ.
ಕೆಲ್ಸಿಲ್ದೆ ಕಿಶ್ಯಂಗ್ ಹಾವು ಬುಸ್ಕುಟ್ ಕಿತ್ತಲೆ ಮರತಿ.
ಹಿಂಗೆ ಗೊತ್ತಿದ್ರೆ ನಿಮ್ಮನ್ ಬಿಟ್ಟಾಕಿ ಮಕ್ಳು ಕಟ್ಕ ಅಬ್ಬಿ ಮನಿಗ್ ಹೋತಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೀರ್ತಿಶ್ ಪೂಜಾರಿ ಕೋಟ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಮೊನ್ನೆ ದಿನ ನನ್ನ ಪ್ರಥಮ ವ್ಲಾಗ್ ವಿಡಿಯೋ ಗುರು ರಾಯರ ಸನ್ನಿಧಾನದಲ್ಲಿ ಮಂತ್ರಾಲಯದಲ್ಲಿ ಬಿಡುಗಡೆ ಮಾಡಿದ್ದೇನೆ. ನೀವೆಲ್ಲರೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಶೇರ್ ಮಾಡಿದ್ದೀರಿ ಮತ್ತೆ ಲೈಕ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಹಾಗೆ ಒಂದಿಷ್ಟು ತಪ್ಪುಗಳಿದ್ರೆ ನಾನು ಹೇಳಿ ಅಂತ ಹೇಳಿದ್ದೆ. ಹಾಗೆ ಒಂದಿಷ್ಟು ಜನ ನನ್ನ ವಿಡಿಯೋದಲ್ಲಿರುವಂತಹ ಒಂದಷ್ಟು ತಪ್ಪುಗಳನ್ನ ಗುರುತಿಸಿದ್ದಾರೆ. ಆ ತಪ್ಪುಗಳನ್ನ ತಿದ್ದುಕೊಳ್ಳುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ಮತ್ತೆ ಕುಂದಾಪುರ ಕನ್ನಡದಲ್ಲಿ ಮಾತಾಡಿ ಆದಷ್ಟು ಅಂತ ಹೇಳಿದ್ದಾರೆ. ನಾನು ಶುದ್ಧ ಕನ್ನಡ, ಬೆಂಗಳೂರು ಕನ್ನಡವನ್ನ ಚಂದ ಮಾತಾಡ್ತೆ. ನಂಗೆ ಕುಂದಾಪುರ ಕನ್ನಡ ನಮ್ಮ ಮಾತೃಭಾಷೆ, ಅಭಿಮಾನಿ ಭಾಷೆ ಅದು. ಅದು ಎಷ್ಟೊತ್ತಿಗೂ ಮಾತಾಡು ಬದತ್, ನಮ್ಗೆ ತೊಂದರೆ ಇಲ್ಲ. ಅಲ್ಲಿ ಕೆಲವರೆಲ್ಲ ಅಲ್ಲಿ ಕಮೆಂಟ್ಸ್ ಮಾಡಿದ್ರು, ನೀವು ಕುಂದಾಪುರ ಕನ್ನಡದಾಗೆ ಮಾತಾಡಿ ಅಂತ ಹೇಳಿ. ಮಧ್ಯೆ ಮಧ್ಯೆ ಕುಂದಾಪುರ ಕನ್ನಡ ಮಾತಾಡ್ತೆ. ಕುಂದಾಪುರ ಕನ್ನಡ ಅಂದ್ರೆ ನಮ್ಗೆ ಅದು ಪಂಚ ಪ್ರಾಣ. ಹಾಗೆ ಈ ದಿವಸ ನನ್ನ ದ್ವಿತೀಯ ಲಾಗ್ ವಿಡಿಯೋ, ಎರಡನೇ ವ್ಲಾಗ್ ವಿಡಿಯೋವನ್ನ ಈಗ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಉಡುಪಿಗೆ ಹೋಗಿದ್ದೆ. ಉಡುಪಿಯಿಂದ ಬ್ರಹ್ಮಾವರ ಕಡೆ ಹೋಗುವಾಗ ಕೆಲವರಿಗೆಲ್ಲ ಗೊತ್ತಿರ್ಬೋದು, ಮಾಬುಕ್ಕಳ ಹಂಗಾರಕಟ್ಟೆಯಲ್ಲಿ ಗಿರ್ಜಕ್ಕನ ಊಟದ ಹೋಟೆಲ್ ಅಂತ ಇದೆ. ಆ ಹೋಟ್ಲಿಗೆ ಹೆಸರೇ ಗಿರ್ಜಕ್ಕನ ಹೋಟೆಲ್ ಅಂತ ಹೇಳಿ. ಆ ಗಿರ್ಜಕ್ಕನ ಹೋಟ್ಲಿಗೆ ಹೋಗುವ ಅಂತ ಹೇಳಿ ನಾನು ಮತ್ತು ನಮ್ಮ ಸ್ನೇಹಿತರು ಹೊರಟಿದ್ದೇವೆ. ಹಾಗೆ ಅಲ್ಲಿ ವಿಶೇಷತೆ ಏನಂದ್ರೆ, ಈ ಸೀ ಫುಡ್ ಅಂದ್ರೆ ಸಮುದ್ರದ ಮೀನ್ ಕಮ್ಮಿ, ಈ ಹೊಳೆ ಮೀನನ್ನ, ಫ್ರೆಶ್ ಮೀನ್ ಯಾರು ಬೆಳಗ್ಗೆ ಹಿಡಿತಾರೆ ಅದನ್ನೇ ಅಲ್ಲಿ ಫ್ರೈ ಮಾಡಿ ಮಧ್ಯಾಹ್ನ ಊಟಕ್ಕೆ ಬಳಸ್ತಾರೆ. ಅಲ್ಲಿ ಗಿರ್ಜಕ್ಕ ಅಂತ ಹೇಳಿದ್ರೆ ಅವ್ರ ತಾಯಿ, ಈಗ ಅವ್ರ ಮಗಳು ಆ ಹೋಟ್ಲನ್ನ ನಡೆಸ್ತಾ ಇದ್ದಾರೆ. ನಾನಿವಾಗ ಬ್ರಹ್ಮಾವರ ಪಾಸಾಗಿ ಮಾಬುಕ್ಕಳ ಬ್ರಿಡ್ಜ್ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗಿ ಇವತ್ತು ಏನ್ ವಿಶೇಷತೆ ಇದೆ, ಏನ್ ಊಟ ಇದೆ, ಏನ್ ಮೀನ್ ಮಾಡಿದ್ದಾರೆ ಅಂತ ನೋಡೋ ಬನ್ನಿ. ಇವಾಗ ಮಾಬುಕ್ಕಳ ಪಾಸ್ ಆಗಿದ್ದೇನೆ. ಮಾಬುಕ್ಕಳ ಪಾಸ್ ಆದ್ಮೇಲೆ ಇಲ್ಲಿ ಒಂದು ಸ್ಕೂಲ್ ಸಿಗುತ್ತೆ, I mean college ಸಿಗುತ್ತೆ. ಹಂಗಾರ್ಕಟ್ಟೆ ಸ್ಟಾಪ್ ಇದು. ಹಂಗಾರ್ಕಟ್ಟೆ ಸ್ಟಾಪ್ ಅಲ್ಲಿ ಲೆಫ್ಟ್ ತಗೊಳ್ಬೇಕು. ಇಲ್ಲಿ ಶ್ರೀ ಮಠ ಬಾಳೆ ಕುದ್ರು ಅಂತ ಹೇಳಿ ಬೋರ್ಡ್ ಇರ್ತದೆ. ಇಲ್ಲಿ ಲೆಫ್ಟ್ ತಗೊಂಡ್ರೆ ಇಲ್ಲಿಂದ ಸರಿ ಸುಮಾರು ಒಂದು ಒಂದು ಎರಡು ಮೂರು ಕಿಲೋಮೀಟರ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಕೊನೆಗೂ ಶ್ರೀ ವಿನಾಯಕ ರಿಕ್ಷಾ ನಿಲ್ದಾಣ ಬಾಳ್ಕುದ್ರು ಹಂಗಾರಕಟ್ಟೆಗೆ ಬಂದ್ವಿ. ಅಂದ್ರೆ ಆಕ್ಚುಲಿ ಬೋಟನ್ನ ತಯಾರಿಸ್ತಾರೆ, ಸ್ಟೀಮ್ ಬೋಟ್ಗಳನ್ನ ಇಲ್ಲಿ ತಯಾರಿಸ್ತಾರೆ ನೋಡಿ. ದೊಡ್ಡ ಫ್ಯಾಕ್ಟ್ರಿ ಇದೆ ಇಲ್ಲಿ ಮತ್ತೆ ಆ ಕಡೆ ಎರಡು ಕಡೆ.
ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ.
ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ.
ನಮ್ಮೂರಲ್ಲಿರುವಂಥ ಮೀನುಗಾರರು ತಮ್ಮ ತಮ್ಮ ಬೋಟ್ಗಳನ್ನು ಇಂಥ ಸ್ಥಳಕ್ಕೆ ತರ್ತಾರೆ. ಯಾಕಂತ ಹೇಳಿದ್ರೆ ಕಚೇರಿಗೆ ತರೋದು ಅಂತ ಹೇಳ್ತಾರೆ. ಅಂದರೆ ಮಳೆಗಾಲ ಸ್ಟಾರ್ಟ್ ಆದಾಗ ಅವರ ಬೋಟಿಗೆ ಉಡ್ಡುಗಳ ಏನಾದರೂ ಹೋದದ್ದಿದ್ರೆ ಉಡ್ಡುಗಳನ್ನು ಹಾಕಲಿಕ್ಕೆ, ಮತ್ತು ಇಂಜನ್ ಕೆಲಸ ಏನಾದರೂ ಇದ್ದರೆ ಇಂಥ ಸ್ಥಳದಲ್ಲಿ ತಂದಿಟ್ಟು ಆ ಕೆಲಸವನ್ನು ಮಾಡ್ತಾರೆ. ತದನಂತರ ದಿನಗಳಲ್ಲಿ ಆಗಸ್ಟ್ ಫಿಫ್ಟೀನ್ತ್ ಅವರು ಬೋಟು ಸ್ಟಾರ್ಟ್ ಆಗ್ತದೆ. ನಿಮಗೆ ತೋರ್ತಾ ಇದೆಯಲ್ಲ ಬಾರ್ಜು ಆ ಕಡೆ ಇದೆ, ಅಂದರೆ ಅದು ಕೋಡಿ, ಸಂತೆಕಟ್ಟೆ ಕೋಡಿ ಅಂತಾರೆ ಅದಕ್ಕೆ. ಅಲ್ಲಿ ನಮ್ಮ ಹೊಳೆ ಮತ್ತು ಇದು ಸಮುದ್ರ ಸಂಗಮವಾಗುವಂಥ ಸ್ಥಳ.
ಯಮುನಾ ಸಂಗಮ ಗಂಗಾ ಯಮುನಾ ಸಂಗಮ ಈ ಪ್ರೇಮ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು, ಕೆನೆ ಹಾಲು ಜೇನು ಸೇರಿದಂತೆ.
ಇದು ಹಂಗಾರಕಟ್ಟೆ. ಆಲ್ಮೋಸ್ಟ್ ಇದು ಎಲ್ರಿಗೂ ಗೊತ್ತು, ಇಲ್ಲಿ ತುಂಬ ಜನ ಬರ್ತಾರೆ ವ್ಯೂ ಪಾಯಿಂಟ್ ನೋಡಲಿಕ್ಕೆ. ಇಲ್ಲಿ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ಈ ಸಮುದ್ರ ಮತ್ತೆ ನದಿ ಇಲ್ಲಿ ಒಂದಾಗ್ತದೆ ನೋಡಿ. ನಾನು ತೋರಿಸ್ತೀನಿ ಝೂಮ್ ಮಾಡಿ. ಈ ಸ್ಥಳ ಸಮುದ್ರ, ಆ ಕಡೆ ನೋಡಿ ಸಮುದ್ರ, ಇದು ಇದು ಹೊಳೆ. ಈ ಸಮುದ್ರ ಮತ್ತು ನದಿ ಒಂದಾಗುವಂತ ಸ್ಥಳ ಇದು. ಇಲ್ಲಿ ನೋಡಿ ಸ್ಟೀಮ್ ಬೋಟ್ಗಳನ್ನು ತಯಾರಿಸುವಂತ ಸ್ಥಳ ಇದು. ಯಾಕಂತ ಹೇಳಿದ್ರೆ ಇಲ್ಲಿ ತಯಾರು ಮಾಡಿ ಈ ಸಮುದ್ರಕ್ಕೆ ಇಲ್ಲಿ ಕಳಿಸ್ಲಿಕ್ಕೆ ಈಸಿ ಆಗ್ತದೆ. ಹಾಗಂತ ಹೇಳಿ ಇಂಥ ಸ್ಥಳಗಳನ್ನು ಇಲ್ಲಿ ಹುಡುಕ್ತಾರೆ. ಇಂಥ ಪ್ಲೇಸಲ್ಲಿ ಹುಡುಕಿ ಈ ಪ್ಲೇಸಿಂದ ಕಳಿಸ್ತಾರೆ. ಮೋಸ್ಟ್ಲಿ ಈಗ ಇಳಿತ ಅನ್ಸುತ್ತೆ, ನೀರಿನ ಇಳಿತ. ಆಕ್ಚುಲಿ ನದಿಗಳು ಉಪ್ಪು ನೀರು ಹೊಳೆಗಳಲ್ಲಿ ಇಳಿತಾ ಬರ್ತಾ ಇರ್ತದೆ. ಇಳಿತಾ ಅಂದ್ರೆ ನೀರು ಇಳಿಮುಖವಾಗುವಂಥದ್ದು, ಬರ್ತಾ ಅಂದ್ರೆ ನೀರು ಏರುವಂಥದ್ದು.
ಬೆಳ್ಳಿಯ ಮೋಡ ಅಲ್ಲಿ ಬೆಳ್ಳಕ್ಕಿ ನೋಡ, ತಂಗಾಳಿ ಹಾಡ ಕೇಳೋ ಕಾವೇರಿ ನೋಡ.
ಇಲ್ಲಿಂದ ಇದು ಗಿರ್ಜಕ್ಕನ ಹೋಟ್ಲಿಗೆ ಹೋಗುವಂಥ ದಾರಿ ನೋಡಿ. ನಾವಿಲ್ಲಿ ಕಾರ್ ಪಾರ್ಕ್ ಮಾಡಿದ್ದೇವೆ. ಇದೇ ಗಿರ್ಜಕ್ಕನ ಮನೆ ನೋಡಿ. ಈ ಹಂಚಿನ ಮನೆ ಇದೆಯಲ್ಲ, ಇದು ಅವ್ರ ಮನೆ. ಈ ಮನೆಯಲ್ಲಿ ಊಟ ತಯಾರು ಮಾಡ್ತಾರೆ. ನಾನಿಲ್ಲಿ ಸರಿಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಿದ್ದೆ. ನಾನು ನಮ್ಮ ಸ್ನೇಹಿತರೆಲ್ಲ ಬೇರೆ ಎಲ್ಲೂ ಹೋಗುದಿಲ್ಲ, ಈ ಕಡೆ ಬಂದರೆ ಇಲ್ಲಿ ಊಟಕ್ಕೆ ಬರೋದು ನಾವು. ಮೊದಲೆಲ್ಲ ಸ್ವಲ್ಪ ಚೀಪ್ ಇತ್ತು, ಈಗ ತುಂಬ ಕಾಸ್ಟ್ಲಿ. ಸ್ವಲ್ಪ ನೋಡ್ಕೊಳ್ಳಿ ಬರೋರು. ಆಮೇಲೆ ಇಲ್ಲಿ ಬಂದಮೇಲೆ ನನಗೆ ಬೈಬೇಡಿ ಮಾರ್ರೆ ಯಾರಾದ್ರು.
ಈ ಹೋಟ್ಲಲ್ಲಿ ಎಷ್ಟೊತ್ತಿಗೆ ಕಂಡ್ರು ಒಂದು ಹದಿನೈದು ಇಪ್ಪತ್ತು ಜನ ಎನಿ ಟೈಮ್ ಇರ್ತಾರೆ. ಹೋಯ್ ಕ್ಯೂ ನಿಲ್ಕತ್ತು. ನಾವು ಹಾಗೆ ಹನ್ನೆರಡು ಒಂದು ಗಂಟೆಗೆಲ್ಲ ಬಪ್ಪುದು. ಮತ್ತು ಲೇಟರ್ ಮೀನು ಖಾಲಿ ಆಯ್ತು. ಎರಡು ಗಂಟೆಗೆಲ್ಲ ಊಟ ಫಿನಿಶ್ ಇಲ್ಲ, ಮತ್ತು ಊಟ ಇಪ್ಪುದಿಲ್ಲ. ಒಂದು ಇಪ್ ಮೂವತ್ತು ನಲ್ವತ್ತು ಊಟ ಮಾಡ್ತಾರೆ ಅಷ್ಟೇ. ಅಂದರೆ ಅಷ್ಟು ಡಿಮಾಂಡ್ ಇತ್ತು ಈ ಹೋಟ್ಲಿಗೆ. ನೀವು ಹಾಗೆ ಬಪ್ಪುದಿದ್ರೆ ಬೇಗ ಬನ್ನಿ, ಒಂದು ಗಂಟೆಗೆಲ್ಲ ಇಲ್ಲಿ ಇರ್ಕ. ಇವರು ಗಿರ್ಜಕ್ಕ ಅಂದ್ರೆ ಇವರೇ. ಪಾಪ ಈಗ ವಯಸ್ಸಾಯ್ತು, ಒಳಗೆ ಐಕಂಡೆ ಮಗಳಿಗೆ ಹೆಲ್ಪ್ ಮಾಡ್ತಾರೆ. ಅದು ಮೀನು ಎಂಥದ್ದು ಮೋಸ್ಟ್ಲಿ ಹಾಕ್ತಾ ಇರ್ ಕಾಣಿ. ಇಷ್ಟು ಟೈಮಿಂದ ನಮಗೆಲ್ಲರಿಗೂ ಅನ್ನ ಹಾಕೊಂಡು ಬಂದವ್ರು ಇವರು ಗಿರ್ಜಕ್ಕ. ಈಗ ಈ ಹೋಟ್ಲ್ ಫೇಮಸ್ ನೇಮೇ ಗಿರ್ಜಕ್ಕನ ಹೋಟ್ಲು. ಒಳ್ಳೆ ಕೊಚ್ಚಕ್ಕಿ ಕೂಳ ಮನೇಲಿ ಮಾಡ್ದ ಹಂಗಿರತ್ತೆ ಇವ್ರ ಹೋಟ್ಲಾಗ ಸಾರು. ಹೊಯ್ ದಪ್ಪ ಸಾರು. ಇವತ್ತು ಮೋಸ್ಟ್ಲಿ ಬಾರಾಯಿ ಮೀನು ನಳಿಕ ಅಂತಪ್ಪ. ಬಾರಾಯಿ ಮೀನು, ಈ ಬಾರಾಯಿ ಮೀನು ಅಂದರೆ ಈ ಹೊಳೆಯಲ್ಲಿ ಕಲ್ಲಡಿಪ್ಪು ಮೀನು ಹೊಯ್. ಈ ಗಾಳಕ್ಕೆ ಚಾಬಲ್ ಹಾಕಿ ಹಿಡಿತ್ರಿ ಈ ಮೀನನ್ನ. ನಾನು ಮೊನ್ನೆ ಲಾಸ್ಟ್ ಟೈಮ್ ಬಂದಲ್ಲ, ಇದೇ ಹೊಳೆಯಲ್ಲಿ ಒಂದು ಮುನ್ನೂರು ರೂಪಾಯಿ ಕೊಟ್ಟು ಈ ಮೀನು ತಗೊಂಡೋಗಿದ್ದೆ. ಭಾರಿ ರುಚಿ ಇರುತ್ತೆ ಈ ಮೀನು. ಇವತ್ತು ಅದನ್ನೇ ಸಾರು ಮಾಡಿರ ಭಾರಿ ಒಳ್ಳೆ ಆಯ್ತು ಇವತ್ತು ಕೂಡ.
ಇಲ್ಲ, ಇವನಿಗೆ ಹಾಕು.
ತಿಂತಿಲ್ಯಾ?
ಕಾಲು ತೊಳ್ಕೊಂಡು ಪಟ್ಟ ತೆಗಿತಾನೆ.
ಪ್ರಯತ್ನ ನನಗೆ ಇದಾಕಿ ಏರಿ ಅವನಿಗೆ ಕೊಡು, ಯಾಕೆ ಅವ ತಿಂತಿಲ್ಲ?
ನಿಮಗೆ ಕೊಡುವ ಬರ ಕೊಡ್ತೀವಿ. ಇದು ಸಾಂಬಾರು ಹಾಕದ ಬರ ಇತ್ತು, ಹೌದು, ಬರ ಇತ್ತು.
ಬರ ಆಯ್ತಾ? ಹಾಂ, ನಂಗೆ ಬರ ಹಾಕ್ಲಾಗಿತ್ತು. ನಾನು ನನ್ನ ಫ್ರೆಂಡ್ ಇಬ್ಬರೊಟ್ಟ ಏರಿ ತಕಂತ. ಏರಿ ಅಂದ್ರೆ ಭಾರಿ ರುಚಿ ಇರುತ್ತಲ್ಲ. ಮತ್ತೆ ಇಲ್ಲಿ ತಿಳಿ ಕೊಡ್ತಾರೆ ಹೋಯ್. ಈ ಅನ್ನ ಬಾಗರ ಮೇಲೆ ತಿಳಿ ಬತ್ತಲ್ಲ ನೀರು, ಆ ತಿಳಿ ನೀರಲ್ಲಿ ಫೇಮಸ್. ನಾವು ಕೇಂದ್ರ ಕೊಡ್ತಾರೆ ಇಲ್ಲಿ ತಿಳಿ. ಹಂಗಾರಕಟ್ಟೆಯಿಂದ ಕೋಡಿಗೆ ಆಚೆ ಹೋಪಕ್ಕೆ, ಸಂತೆಕಟ್ಟೆ ಕೋಡಿಗೆ ಹೋಪಕ್ಕೆ ಇಲ್ಲಿ ಬಾರ್ಜ್ ಇತ್ತು. ಬಾರ್ಜಿಗೆ ಟೈಮಿಂಗ್ಸ್ ಇರುತ್ತೆ. ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆಯಿಂದ ಸ್ಟಾರ್ಟ್ ಆದ ಸಂಜೆ ಐದು ಆರು ಗಂಟೆ ತನಕ ಬಾರ್ಜ್ ಇರುತ್ತೆ. ಒಂದು ಎರಡು ಎರಡು ಗಂಟೆಗೆ ಒಂದು ಸಾರಿ. ಬಾರ್ಜಿನವರು ಕೂಡ ಇದೇ ಹೋಟ್ಲಿಗೆ ಬಂದು ಊಟ ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ಕಮ್ಮಿ ತಗೊಂತಾರೇನೋ ನಂಗೆ ಗೊತ್ತಿಲ್ಲ. ಇವತ್ತು ನಾವು ಬಾರ್ಜೆಲ್ಲ ಕಂಡು ಬಾರ್ಜ್ ಮೇಲೆಲ್ಲ ಹೋಗಿ ಬಂದದ್ದು ಒಂದು ರೌಂಡ್. ತುಂಬ ದೊಡ್ಡದು. ಮೊದಲು ಸಣ್ಣ ಬಾರ್ಜ್ ಇದ್ದಿತ್ತು, ಗೌರ್ಮೆಂಟ್ ಅವ್ರು ತುಂಬ ದೊಡ್ಡ ಬಾರ್ಜ್ ಕೊಟ್ಟಿರು.
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು.
ಚಾನಲನ್ನು ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. I love you.